ಬೆಳಿಗ್ಗೆ RCB ತಂಡದಲ್ಲಿ ದೊಡ್ಡ ಬದಲಾವಣೆ. ಕೋಪದಲ್ಲಿ ರಜತ್ ಪಾಟಿದಾರ್ ಹೊಸ ಪ್ಲೇಯಿಂಗ್ 11 ಪ್ರಕಟ. ಇವತ್ತು RCB Rajasthan Royals match Chinnaswamy ಸ್ಟೇಡಿಯಂನಲ್ಲಿ ಇದೆ. 7:30 ಮ್ಯಾಚು. ರಾಜಸ್ಥಾನ್ ವಿರುದ್ಧ ನಾವು ಆವಾಗಲೇ ಒಂದು ಮ್ಯಾಚಲ್ಲಿ ಗೆದ್ದಿದ್ದೀವಿ, ಅದು ಗ್ರೀನ್ ಜೆರ್ಸಿ ಹಾಕೊಂಡು. ಇವಾಗ ರೆಡ್ ಮತ್ತು ಬ್ಲ್ಯಾಕ್ ಜೆರ್ಸಿ ಹಾಕೊಂಡು ಗೆಲ್ಲುವ ಟೈಮು. ರಾಜಸ್ಥಾನ ವೀಕ್ ಇದೆ. RCB ತಂಡಕ್ಕೆ ಒಂದು ಗುಡ್ ನ್ಯೂಸು ಕೂಡ ಇದೆ. ಇವತ್ತಿನ ಪಂದ್ಯಕ್ಕೆ RCB playing 11ನಲ್ಲಿ ಬದಲಾವಣೆ ಆಗುತ್ತಾ ಅಂತ ನೀವು ಕೇಳಿದ್ರೆ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಬದಲಾವಣೆ ಆಗುತ್ತೆ. ದೇವದತ್ ಪಡಿಕಲ್ ಅವರ ಜಾಗದಲ್ಲಿ ಸುಯಶ್ ಶರ್ಮಾ ಬರ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ ನಿಮಗೆ ಗೊತ್ತು. RCB first batting ಬಂದರೆ DDP, RCB first bowling ಬಂದರೆ ಸುಯಶ್ ಶರ್ಮಾ. ನಮ್ಮ ತಂಡ ಬಲಿಷ್ಠವಾಗಿದೆ. ಸಾಲ್ಟು, ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್ಲು, ರಜತ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡು, ಕೃಣಾಲ್ ಪಾಂಡ್ಯ, ರೋಮೇಶ್ ಶೆಪರ್ಡು, ಭುವನೇಶ್ವರ್ ಕುಮಾರು, ಸುಯಶ್ ಶರ್ಮಾ, ಹೇಜಲ್ವುಡ್ ಹಾಗೂ ಯಶ್ ದಯಾಳ್. ಗುಡ್ ನ್ಯೂಸ್ ಏನಪ್ಪ ಅಂದರೆ ಸಂಜು ಸ್ಯಾಮ್ಸನ್ ಇವತ್ತಿನ ಪಂದ್ಯಕ್ಕೆ ಅಲಭ್ಯರಾಗಿರ್ತಾರೆ, ರೂಲ್ಡ್ ಔಟ್ ಆಗಿದ್ದಾರೆ. ಅವರಿಗೆ ಪಕ್ಕೆ ಇಂಜುರಿ ಆಗಿದೆ ರೀಸೆಂಟಾಗಿ. ಇದು ಸಂಜು ಸ್ಯಾಮ್ಸನ್ನ ಬಿಗ್ಗೆಸ್ಟ್ ಅಪ್ಡೇಟು. ಸಂಜು ಜಾಗದಲ್ಲಿ ಯಾರು ಬರ್ತಾರೆ ನಿಮಗೆ ಗೊತ್ತು, ಸುಯೇಶ್ ರಘುವಂಶಿ ಅವರು ಬರ್ತಾ ಇದ್ದಾರೆ. ಚಿಕ್ಕ ಹುಡುಗ ಸಾಕತ್ತಾರೆ ಆಡ್ತಾರೆ ಸೂರ್ಯವಂಶಿ ಅವರು, ಬೆಂಕಿ. ವಿಡಿಯೋ ಇಷ್ಟ ಆಗಿರೋ ಎಲ್ಲರಿಗೂ ಕೂಡ ಶೇರ್ ಮಾಡಿ. RCB ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ನೋಡ್ಬೋದು ಇಂಪ್ಯಾಕ್ಟ್ ಪ್ಲೇಯರಲ್ಲಿ. ಮೈನು ಇಂಪ್ಯಾಕ್ಟ್ ಪ್ಲೇಯರ್ಗಳು ಸ್ವಪ್ನಿಲ್ ಸಿಂಗ್ನು ಕೂಡ ತರ್ಬೋದಾರೆ. ಸುಯಶ್ ಶರ್ಮಾ ಚೆನ್ನಾಗಿ ಮಾಡಿದ್ದಾರೆ, ದೇವದತ್ ಪಡಿಕಲ್ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.